Akashvani Mangalore.
ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇದುವರೆಗಿನ ಕತೆ. ದಿನಗಳು ಸರಿದಂತೆ ಭಾಗೀರಥಿಗೆ ಮುಂಬೈ ವಾಸ ಬೇಸರ ತರುತ್ತಿಲ್ಲ. ಮನೆ ಒಗ್ಗಿದೆ, ಜನರನ್ನೂ ಇಷ್ಟವಾಗಿದೆ. ಮಗ ಪ್ರಭಾಕರ ಸೊಸೆ ಶ್ರೀದೇವಿಯ ಜೊತೆ ಮುಂಬೈ ನಗರವನ್ನು ವೀಕ್ಷಿಸಿಯೂ ಆಗಿದೆ. ತಾನು ಉಳಿದಿರುವ ಕಟ್ಟಡದಲ್ಲಿದ್ದ ಬೇರೆ ಮನೆಗಳ ಜೊತೆಗೂ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಳು. ಆದರೆ ಯಾರೊಂದಿಗೆ ಮಾತನಾಡುವಾಗಲೂ ನಾಲಿಗೆಯ ಮೇಲೆ ಹಿಡಿತ ಇಟ್ಟುಕೊಂಡಿದ್ದಳು. ಬಾಯಲ್ಲಿ ಸೊಸೆಯ ಗುಣಗಾನ, ಮಗನ ಗಳಿಕೆಯ ಹೆಮ್ಮೆಯ ನುಡಿ. ಎಲ್ಲಿಯೂ ಕೊಂಕಿಲ್ಲ, ಟೀಕೆಯಿಲ್ಲ. ಯಾರನ್ನೂ ಮೆಚ್ಚದ ಪ್ರಶಂಸಿಸದ ನಾಲಿಗೆ ಇಲ್ಲಿ ಬದಲಾಗಿದೆ. ಪ್ರಭಾಕರನ ಆಶ್ರಯ ಹೆಚ್ಚು ಪ್ರಿಯವಾಗಿದೆ. ಹಾಗಂತ ಮಗ ಸೊಸೆ ಒಂದು ಸಣ್ಣ ಮಾತನ್ನೂ ಹೇಳಬಾರದು. ಒಮ್ಮೊಮ್ಮೆ ಘರ್ಷಣೆಯ ಕಿಡಿಗಳು ಏಳುತ್ತವೆ.
ಆಗಾಗ ಪ್ರಭಾಕರ ತಾಯಿಗೆ ಹಣ ಕೊಡುವುದಿತ್ತು. ತಾಯಿ ಇದಕ್ಕೆ ಯಾವುದಕ್ಕೂ ಸಂಕೋಚಿಸಬಾರದು. ಅವನೆಂದಿದ್ದ, ನಿನ್ನ ಹತ್ತಿರವಿರುವ ಹಣ ನಿನ್ನಲ್ಲಿಯೇ ಇರಲಿ, ನಿನಗೆ ಬೇಕಾದ್ದನ್ನು ನಾನು ಕೊಟ್ಟ ಹಣದಿಂದ ತೆಗೆದುಕೋ. ತಾಯಿಯ ಮನಸ್ಸನ್ನು ಅರಿತ ಉದಾರ ಬುದ್ಧಿಯವನು. ಆದರೆ ಆ ಮನೆಯಲ್ಲಿ ಒಂದು ಶಿಸ್ತಿನ ಕ್ರಮ. ತಾಯಿಗೆ ಕೊಟ್ಟ ರೂಪಾಯಿಗಳ ಲೆಕ್ಕವನ್ನು ತಪ್ಪದೆ ಶ್ರೀದೇವಿಗೆ ಒಪ್ಪಿಸಬೇಕಿತ್ತು. ಶ್ರೀದೇವಿ ನೀವು ಅಷ್ಟು ಕೊಟ್ಟದ್ದು ಯಾಕೆ ಎಂದು ಪ್ರಶ್ನಿಸುವವಳಲ್ಲ, ಕೊಡಬೇಡಿ ಎಂದು ತಡೆಯುವವಳೂ ಅಲ್ಲ. ಆದಾಯದ ಪ್ರತಿ ಲೆಕ್ಕವನ್ನು ಅಚ್ಚುಕಟ್ಟಾಗಿ ಬರೆದಿಡುವವಳು. ಗಳಿಗೆಯ ಹಣದಲ್ಲಿ ಎಂದು ಪೈಸೆ ಆಚೆ ಈಚೆ ಹೋಗಬಾರದು. ಪ್ರಭಾಕರ ಹಣ ಕೊಟ್ಟಾಗ ಬರೆದಿರಿಸಿದ ಮೊತ್ತ ದಿನ ಸರಿದಂತೆ ಏರುತ್ತಿತ್ತು. ಶ್ರೀದೇವಿಗೆ ಲೆಕ್ಕ ಬರೆಯುವಾಗಲೆಲ್ಲ ಹಣೆ ಮೇಲೆ ನಿರಿಗೆಗಳು. ತನ್ನ ಗಂಡ ಯಾಕೆ ಇಷ್ಟು ಹಣ ಕೊಡುತ್ತಿದ್ದಾರೆ? ಇವೆಲ್ಲ ಅತ್ತೆಯ ಬಳಿ ಏನಾಗುತ್ತಿವೆ? ಬ್ಯಾಂಕಿಗೆ ಹೋಗಿ ಇಟ್ಟದ್ದನ್ನೂ ನಾನು ಕಂಡಿಲ್ಲ. ಒಂದೆರಡು ಬಾರಿ ನೀವು ಏನೇನು ಖರ್ಚು ಮಾಡಿದಿರಿ, ಲೆಕ್ಕ ಕೊಡ್ತೀರಾ ಎಂದು ಕೇಳಿದ್ದಳು ಅಳುಕುತ್ತಾ. ತನ್ನ ಬಳಿ ಲೆಕ್ಕ ಕೇಳಲು ನಾಚಿಕೆಯಾಗಲಿಲ್ವೇ? ಭಾಗೀರಥಿ ಉರಿದು ಹೋದಳು ಕ್ರೋಧದಲ್ಲಿ. ತಾನು ಅವಳಿಗೆ ಲೆಕ್ಕ ಒಪ್ಪಿಸುವುದು ನ್ಯಾಯವಲ್ಲ. ಹೀಗಿರಲು ಒಂದು ದಿನ ಮನಸ್ಸು ಮುರಿಯುವಂತಹ ಘಟನೆ ನಡೆದು ಹೋಯಿತು. ಆ ದಿನ ಕವಿತಾ ಶಾಲೆಯ ಯಾವುದೋ ಫಂಡಿಗೆ ಹಣ ಕಟ್ಟಲು ಚಿಲ್ಲರೆಯಿಲ್ಲವೆಂದು ನೂರು ರೂಪಾಯಿಯ ನೋಟನ್ನು ತೆಗೆದುಕೊಂಡು ಹೋಗಿದ್ದಳು. ಮನೆಗೆ ಬಂದು ಲೆಕ್ಕ ಒಪ್ಪಿಸಬೇಕಿತ್ತು. ಶಾಲೆಯ ಫಂಡಿಗೆ ಹತ್ತು ರೂಪಾಯಿ, ಬರೆಯುವ ಎರಡು ಪುಸ್ತಕಕ್ಕೆ ನಾಲ್ಕು ರೂಪಾಯಿ, ಒಂದು ಪೆನ್ಸಿಲು ಮತ್ತು ಒಂದು ರಬ್ಬರಿಗೆ ಒಂದೂವರೆ ರೂಪಾಯಿ. ಇಷ್ಟು ಖರ್ಚಾದ ಮೇಲೆ ಮತ್ತೆ ಉಳಿದ ಚಿಲ್ಲರೆಯನ್ನು ತಾಯಿಯ ಕೈಗೆ ಒಪ್ಪಿಸಿದಾಗ ಕಡಿಮೆ ಕಾಣಿಸಿದ್ದು ಒಂದು ರೂಪಾಯಿ.
ಒಂದು ರೂಪಾಯಿ ಕಡಿಮೆ ಬಂದಿದೆ, ಇನ್ಯಾವುದಕ್ಕೆ ಖರ್ಚಾಯಿತು ಕೇಳಿದಳು ತಾಯಿ. ಕವಿತಾ ತನ್ನ ಪುಟ್ಟ ಬೆರಳನ್ನು ಎರಡೆರಡು ಬಾರಿ ಎಣಿಸಿದರೂ ಲೆಕ್ಕ ತಪ್ಪುತ್ತಿದೆ. ಒಂದು ರೂಪಾಯಿ ಕಡಿಮೆ. ಶ್ರೀದೇವಿ ಸರಿಯಾದ ರೀತಿಯಲ್ಲಿ ತನಿಖೆ ಪ್ರಾರಂಭಿಸಿದಳು. ಅವಳಿಗೆ ಅನುಮಾನ, ಮಗಳು ಏನೋ ತಿಂಡಿ ತೆಗೆದು ತಿಂದಿದ್ದು ಇಲ್ಲಿ ಸುಳ್ಳು ಹೇಳುತ್ತಿದ್ದಾಳೆ. ಭಾಗೀರಥಿ ಮೊಮ್ಮಗಳ ಪಕ್ಷ, ಬೇಕಾದಷ್ಟು ಇರುವವರಿಗೆ ಆಸೆ ಹೆಚ್ಚಂತೆ. ಏನೋ ಒಂದು ರೂಪಾಯಿ ಹಿಂದೆ ಮುಂದೆ ಆಯಿತೆಂದು ಇಷ್ಟು ತನಿಖೆಯೇ? ಅವಳಂತೂ ಕದ್ದಿಲ್ಲ, ಗೆಳತಿಯರ ಜೊತೆ ತಿನ್ನುವ ಆಸೆಯಾಗಿ ಖರ್ಚು ಮಾಡಿ ಸಿಕ್ಕಿಬಿದ್ದಿದ್ದಾಳೆ. ಹೋಗ್ಲಿ ಬಿಡೆ, ಯಾಕೆ ಲೆಕ್ಕ ಕೇಳ್ತಿ, ಒಂದು ರೂಪಾಯಿ ತಾನೆ. ಮೊಮ್ಮಗಳ ಒದ್ದಾಟ ನೋಡಲಾಗಲಿಲ್ಲ. ಆ ಲೆಕ್ಕಾಚಾರ ಬೇಕೇ ಬೇಕು. ಒಂದು ರೂಪಾಯಿ ತಿಂಡಿ ತಿಂದೆ ಅಂತ ಹೇಳಲಿ, ನಾನೇನು ಹೊಡೆಯುವುದಿಲ್ಲ. ಕೆಲವು ದಿನಗಳ ಹಿಂದೆ ರಮಣ ಬೀದಿ ಬದಿಯಲ್ಲಿ ಮಾರುವ ಅಂಬೊಡೆಗಳನ್ನು ಆಸೆ ತಡೆಯಲಾರದೆ ಐವತ್ತು ಪೈಸೆ ಕೊಟ್ಟು ತಿಂದು ಬಂದಾಗ, ಅಬ್ಬಾ, ಆ ದಿನ ಆ ಐವತ್ತು ಪೈಸೆಗಾಗಿ ಶ್ರೀದೇವಿ ಮಾಡಿದ ಗಲಾಟೆ, ಹೊಡೆದ ಪೆಟ್ಟುಗಳು ನೋಡಿ ಭಾಗೀರಥಿಯ ಮೈ ಕೂಡ ಝುಮ್ಮೆಂದಿತ್ತು. ತಿನ್ನೋದಕ್ಕೆ ನಿಮಗೇನು ಕಡಿಮೆ ಮಾಡಿದ್ದೇನೆ? ದಿನಕ್ಕೊಂದು ಬಗೆ ತಿಂಡಿ ಮಾಡಿ ಹಾಕಿದರೂ ನಿನ್ನ ಹಸಿವು ಹಿಂಗುವುದಿಲ್ಲ, ನಾಲಿಗೆ ರುಚಿ ಬಿಟ್ಟಿಲ್ಲ. ಇನ್ಮೇಲೆ ಸುಳ್ಳು ಹೇಳಿ ಹಣ ತೆಗೆದುಕೊಂಡು ಬೀದಿ ಕಡೆ ಕಣ್ಣು ಹಾಯಿಸಿದ್ಯೋ ಕಾಸು ಬರೆ ಇಡ್ತೇನೆ. ಇವತ್ತು ಕವಿತಾಗೆ ಕಾಸು ಬರೆ ಹೇಗಿರುತ್ತದೋ. ಆಕೆ ಅಳುತ್ತಾ, ನಾನು ತಿಂದಿಲ್ಲ, ಖರ್ಚು ಮಾಡಿಲ್ಲ, ಆ ರೂಪಾಯಿ ಎಲ್ಲಿ ಬಿದ್ದು ಹೋಯ್ತೋ ಗೊತ್ತಿಲ್ಲ ಅಮ್ಮ. ನಿನ್ನಾಣೆ, ಅಪ್ಪನಾಣೆ, ಅಜ್ಜಿ ಆಣೆ, ಭೂಮಿ ಆಣೆ. ನೂರು ಆಣೆಗಳನ್ನು ಹಾಕಿದರೂ ನಂಬಿಕೆ ಬರಲಿಲ್ಲ ಶ್ರೀದೇವಿಗೆ. ಲೆಕ್ಕ ಸರಿ ಹೊಂದುವ ತನಕ ರಗಳೆ ತಪ್ಪಲಿಲ್ಲ. ಎರಡು ಏಟುಗಳು ಸಿಕ್ಕಿದವು. ಕವಿತಾ ಬಿಕ್ಕುತ್ತಾ ಬಿದ್ದಳು ಮೂಲೆಯಲ್ಲಿ. ಸ್ವಲ್ಪ ಹೊತ್ತಿನಲ್ಲಿ ಮನೆಗೆ ಬಂದ ರಮಣ, ಅಕ್ಕ, ನೀನು ಹೇಳಿದ ಬಣ್ಣದ ಪೆನ್ಸಿಲು ಎಲ್ಲಿಯೂ ಸಿಗಲಿಲ್ಲ, ಇಕೋ ನಿನ್ನ ಒಂದು ರೂಪಾಯಿ ಎಂದ. ಓ, ಸಿಕ್ಕಿತಲ್ಲ ಒಂದು ರೂಪಾಯಿ. ಶ್ರೀದೇವಿ ರೂಪಾಯಿ ನೋಟನ್ನು ಎತ್ತಿ ಎತ್ತಿ ಹಾರಿಸಿದಳು. ನೋಡಿದೀರಾ ಅತ್ತೆ, ಲೆಕ್ಕ ಅಂದ್ರೆ ಹೀಗಿರ್ಬೇಕು, ಇಲ್ಲ ಅಂದ್ರೆ ಈ ಮಕ್ಕಳಿಗೆ ಅದರ ಜ್ಞಾನ ಎಲ್ಲಿ ಬರುತ್ತೆ? ಕವಿತಳನ್ನು ತಬ್ಬಿ ಲಲ್ಲೆಗೆರೆದು ಮುದ್ದಿಸಿ ರೂಪಾಯಿಯನ್ನು ಅವಳ ಕೈಗೆ ಹಾಕಿದಳು. ನಿನ್ನ ಉಳಿತಾಯದ ಡಬ್ಬಿಗೆ ಇದನ್ನು ಹಾಕು. ಭಾಗೀರಥಿ ಬೆರಗಾಗಿ ಹೋದಳು. ಶ್ರೀದೇವಿಯ ಮಂಡೆಗೆ ಮೆಚ್ಚಬೇಕು. ಮಕ್ಕಳಂತೆ ಅವಳು ನ್ಯಾಯವಾಗಿ ಶ್ರೀದೇವಿಗೆ ತನ್ನ ಲೆಕ್ಕ ಒಪ್ಪಿಸಬೇಕಿತ್ತು. ಈ ಪ್ರಸಂಗದೊಂದಿಗೆ ಇದೇ ಸಂದರ್ಭದಲ್ಲಿ ಭಾಗೀರಥಿಯ ಬಳಿ ಇರುವ ಹಣದ ತನಿಖೆ ಪ್ರಾರಂಭಿಸಿದಳು ಸೊಸೆ. ಈ ತನಕ ನಿಮ್ಮ ಮಗ ನಿಮಗೆ ಒಟ್ಟು ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವನ್ನು ಎಲ್ಲಿಟ್ಟಿದ್ದೀರಿ, ಯಾವುದಕ್ಕೆ ಖರ್ಚು ಮಾಡುವಿರಿ ಅಂತ ಸಣ್ಣ ಲೆಕ್ಕ ಹೇಳಿದರೆ ಸಾಕು, ಆಮೇಲೆ ನನ್ನ ಪಿರಿಪಿರಿ ಇಲ್ಲ. ಅತ್ತೆಯ ಬಳಿ ಪೆನ್ನು ಕಾಗದ ಹಿಡಿದು ಕುಳಿತಳು ಧೈರ್ಯವಾಗಿ. ನನ್ನ ಮಗ ನನಗೆ ಕೊಟ್ಟಿದ್ದು, ಯಾತಕ್ಕೆ ಖರ್ಚು ಮಾಡಿದೆನೋ ನಾನರಿಯೆ.
ಉಳಿದದ್ದು ಎಷ್ಟು ಹೇಳಿ? ನಾನು ಖರ್ಚು ಮಾಡಿದರಲ್ಲವೇ ನಿನಗೆ ಲೆಕ್ಕ ಒಪ್ಪಿಸಬೇಕು? ಶ್ರೀದೇವಿಯ ಕಣ್ಣುಗಳು ಮಿಂಚಿದವು. ಓ, ನನ್ನ ಅತ್ತೆ ಸುಮ್ಮನೆ ಹಣ ಪೋಲು ಮಾಡಲಾರರು. ಆದರೆ ಅತ್ತೆ ಅಷ್ಟು ಹಣವನ್ನು ಪೆಟ್ಟಿಗೆಯಲ್ಲಿ ಭದ್ರವಾಗಿರಿಸಿದರೆ ಏನು ಪ್ರಯೋಜನ? ಒಂದು ಕಾಸು ಬಡ್ಡಿ ಹುಟ್ಟಲಾರದು. ಅಬ್ಬಾ, ಘಾಟಿ ಹೆಂಗಸು, ಎಲ್ಲಿಟ್ಟರೂ ಇವಳಿಗೇನಂತೆ? ಆ ಹಣವನ್ನು ಬ್ಯಾಂಕ್ಗೆ ಕಟ್ಟಿ ಬರೋಣ, ಬಡ್ಡಿ ಅದರ ಎರಡರಷ್ಟು ಸಿಗುತ್ತದೆ. ಕಾಸಿಗೆ ಕಾಸು ಗಂಟು ಹಾಕುವವಳೇ ನೀನು. ತಿರುಗಿ ಬಿದ್ದಳು ಭಾಗೀರಥಿ. ಪ್ರಭಾಕರನ ಹಣದ ವಿಷಯ ಕೇಳಲು ನೀನ್ಯಾರು? ನನ್ನ ಗಂಡ ಸಂಪಾದಿಸಿದ್ದು, ಅನ್ಯಾಯವಾಗಿ ಬಡ್ಡಿ ಇಲ್ಲದೆ ಕೊಳೆಯಬಾರದು. ಬ್ಯಾಂಕು ಕಂಪನಿಯಲ್ಲಿಟ್ಟು ಹಣವನ್ನು ದ್ವಿಗುಣಗೊಳಿಸಿದರೆ ಅದು ಬುದ್ಧಿವಂತಿಕೆ. ಈಗೇನ್ ನಿನಗೆ ಕಡಿಮೆಯಾಗಿದೆ? ಸೊಸೆ ನಕ್ಕಳು ಜೋರಾಗಿ. ದುಡಿಯುವ ಮತ್ತು ಕೂಡಿಡುವ ತಾಕತ್ತು ಈಗ ಇದೆ. ಎಲ್ಲ ಕಾಲಕ್ಕೂ ನಾವು ಹೀಗೆ ಇರ್ತೇವೆ ಅನ್ನೋದು ಹೇಗೆ? ಖರ್ಚು ಮಾಡಬೇಕು, ಅಗತ್ಯವಿದ್ರೆ ಮಾತ್ರ. ಖರ್ಚಿನ ಲೆಕ್ಕ ನಮ್ಮ ಕೈಗೆ ಎಲ್ಲಿ ಸಿಗುತ್ತದೆ? ಅದೇ ಕೂಡಿಟ್ಟ ಹಣ ಹೇಗೆ ಆಕರ್ಷಕವಾಗಿರುತ್ತೆ? ಭಾಗೀರಥಿಯ ಮುಖ ಕೆಂಪಾಯಿತು. ಪ್ರಭಾಕರ ಕೇಳದ ವಿಷಯವನ್ನು ಇವಳು ಅಧಿಕಾರ ವಹಿಸಿ ಕೇಳುತ್ತಿದ್ದಾಳೆ. ಈವರೆಗೂ ಅವನದನ್ನು ಒಂದು ಪೈಸೆ ಮುಟ್ಟದೆ ಭದ್ರವಾಗಿರಿಸಿದರೆ ತನ್ನ ಮೇಲೆ ಅನುಮಾನ. ನೀವು ನಮ್ಮ ಆಶ್ರಯದಲ್ಲಿರುವಾಗ ನಿಮಗೇಕೆ ಹಣ ಎನ್ನುವಂತಿದೆ ಅವಳ ಈ ಕ್ರಮ. ತನಗಾದರೂ ಹಂಗಿನ ಹಣ ಬೇಡ. ಈವರೆಗೆ ಎಷ್ಟು ಉರಿದು ಹೋಗಿದ್ದಾಳೋ, ತಾನೇ ಇಟ್ಟುಕೊಳ್ಳಲಿ. ಶ್ರೀದೇವಿ ಮಾತನಾಡುತ್ತಿದ್ದಂತೆ ತನ್ನ ಪೆಟ್ಟಿಗೆಯ ಬಾಗಿಲು ತೆರೆದು ಭದ್ರವಾಗಿಟ್ಟ ಮಗ ಕೊಟ್ಟ ರೂಪಾಯಿ ನೋಟುಗಳನ್ನ ಮುದ್ದೆ ಮಾಡಿ ಎಸೆದಳು ಸೊಸೆಯತ್ತ. ತಗೋ, ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳಿವೆ, ಎಣಿಸಿಕೋ. ಇನ್ಮೇಲೆ ನಿನ್ನ ಗಂಡನ ಎಂಜಲು ನಿನಗೇ ಇರಲಿ. ಚೆಲ್ಲಾಪಿಲ್ಲಿಯಾದ ರೂಪಾಯಿಯ ನೋಟುಗಳು ಅವು ಬಿಟ್ಟಿಯಾಗಿ ಬಂದಿವೆಯೇ? ಬೆವರಿನಿಂದ ತೊಯ್ದ ಈ ಹಣಕ್ಕೆ ಅತ್ತೆಯಲ್ಲಿ ಬೆಲೆ ಕೂಡ ಇಲ್ಲದೆ ಹೋಯ್ತೆ. ತಾನು ತಪ್ಪು ಹೇಳಿದೇನೆ? ಬ್ಯಾಂಕ್ನಲ್ಲಿ ಇಡೋಣ ಎಂದದ್ದು ತಪ್ಪಾಗಿ ಹೋಯ್ತೆ? ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಎಂದೆನ್ನುವುದು ನಿನಗೆಲ್ಲಿ ಗೊತ್ತು? ಎತ್ತಿಕೋ ಅದನ್ನೆಲ್ಲ, ಲೆಕ್ಕ ತಪ್ಪಿರಬಹುದೇ ಎನಿಸು. ಕೋಪದಲ್ಲಿ ಹುಬ್ಬುಗಳು ಕುಣಿದವು. ಅತ್ತೆ, ನಿಮ್ಮನ್ನು ಅವಮಾನ ಮಾಡಿದ್ದೇನೆ ನಾನೀಗ? ಸಿಟ್ಟು ಸ್ವಲ್ಪ ಜೋರಾಗಿದೆಯಲ್ಲ? ಮಾತು ಬೆಳೆಸುವ ಇಚ್ಛೆಯಿಲ್ಲದೆ ಹರಡಿಬಿದ್ದ ಆ ನೋಟುಗಳನ್ನು ಎತ್ತಿಕೊಳ್ಳದೆ ಶ್ರೀದೇವಿ ಅಲ್ಲಿಂದ ಸರಿದು ಹೋದಳು. ಸ್ವಲ್ಪ ಹೊತ್ತಿಗೆಲ್ಲ ಟ್ಯೂಷನ್ ಮಕ್ಕಳು ಬಂದುದರಿಂದ ಕೋಣೆಯಲ್ಲಿ ಬೇರೆಯದೇ ವಾತಾವರಣ ತುಂಬಿ ಹೋಯಿತು. ಚದುರಿದ ನೋಟುಗಳನ್ನು ಒಂದೊಂದಾಗಿ ಆರಿಸಿದ ರಮಣ ಲಕೋಟೆಯಲ್ಲಿರಿಸಿ ತಂದೆ ಬಂದಾಕ್ಷಣ ಅವನ ಕೈಯಲ್ಲಿರಿಸಿದ. ಇಲ್ಲಿ ಯಾರಿಗೂ ರೂಪಾಯಿ ಬೆಲೆ ಗೊತ್ತಿಲ್ಲ ಅಪ್ಪ. ಇವತ್ತು ಅಮ್ಮನಿಗೂ ಅಜ್ಜಿಗೂ ದೊಡ್ಡ ಜಗಳವಾಯಿತು. ಯಾಕಂತೆ? ಅಜ್ಜಿ ಹತ್ತಿರ ಅಮ್ಮ ಲೆಕ್ಕ ಕೇಳಿದಳು. ಅಜ್ಜಿಗೆ ಕೋಪ ಬಂತು. ತಗೋ, ಪೆಟ್ಟಿಗೆಯಿಂದ ರೂಪಾಯಿ ತೆಗೆದದ್ದು ಎಸೆದದ್ದೇ ಅಮ್ಮನ ಮೇಲೆ. ವಿಷಯ ಏನೆಂದು ತಿಳಿಯಲು ಪ್ರಭಾಕರ ಮರದ ಪೆಟ್ಟಿಗೆಯ ಮೇಲೆ ಆಸೀನಳಾದ ತಾಯಿಯತ್ತ ಹೊರಳಿದ. ಅವಳ ಕಣ್ಣುಗಳೆರಡೂ ಕೆಂಪಾಗಿ ಹೋಗಿವೆ. ರಾತ್ರಿ ಹೆಂಡತಿಯನ್ನು ಗದರಿಕೊಂಡ. ಯಾಕೆ ಹಿರಿಯರನ್ನು ಬೇಸರಪಡಿಸುತ್ತಿ ಶ್ರೀ? ಅವನ ಕುತ್ತಿಗೆಗೆ ಜೋತು ಬಿದ್ದು ಬಿಕ್ಕಿದಳು. ನನ್ನನ್ನು ನಿಮ್ಮ ಅಮ್ಮ ಅರ್ಥ ಮಾಡಿಕೊಳ್ಳಲಿಲ್ಲ. ನೀವು ಅವರಿಗೆ ಒಂದಲ್ಲ ಸಾವಿರ ಕೊಡಿ, ನಾನು ಬೇಡ ಅಂದಿದ್ದೇನೆಯೇ? ಇನ್ಮೇಲೆ ಏನೂ ಕೇಳೋದಿಲ್ಲ.
ಮೃದುವಾಗಿ ಸಂತೈಸಿದ. ತಾಯಿ ಆಗೀಗ ಕೋಪಗೊಳ್ಳುವುದು ಯಾಕೆ ಎನ್ನುವುದು ಸಮಸ್ಯೆಯಾಯಿತು. ಶ್ರೀದೇವಿಯನ್ನು ನೋಡುತ್ತಿದ್ದ ಅವನ ನೆನಪಿನ ಅಂಗಳದಲ್ಲಿ ಬಂದ ರಂಗವಲ್ಲಿಯೇ ಬೇರೆ. ಆಗಿನ್ನೂ ಪ್ರಭಾಕರ ಹತ್ತನೆಯ ತರಗತಿಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ. ಜನವರಿ ತಿಂಗಳ ಮೊದಲ ವಾರದಲ್ಲಿ ಇದ್ದಕ್ಕಿದ್ದಂತೆ ಅವನಿಗೆ ಮಂಜುನಾಥಯ್ಯನವರ ಆಜ್ಞೆಯಂತೆ ಅಜ್ಜಿಯ ಊರಿಗೆ ಹೋಗುವ ಪ್ರಸಂಗ. ಅಮ್ಮ ನಮಗಾಗಿ ಮಾವಿನ ಮಿಡಿ ಉಪ್ಪಿನಕಾಯಿ ತರಿಸಿಕೊಡ್ತೇನೆ ಎಂದಿದ್ದಾಳೆ. ಒಂದು ಹೊಸ ಭರಣಿ ತರ್ತೇನೆ, ಅದನ್ನು ಕೊಟ್ಟು ಬಾ. ಬೇಕಾದಷ್ಟು ಭರಣಿಗಳು ಮನೆಯಲ್ಲಿದ್ದರೂ ಮಂಜುನಾಥಯ್ಯ ಪೇಟೆಯಿಂದ ಒಂದು ದೊಡ್ಡ ಭರಣಿಯನ್ನು ಖರೀದಿಸಿ ಅಚ್ಚುಕಟ್ಟಾಗಿ ಅದನ್ನು ರಟ್ಟಿನ ಪೆಟ್ಟಿಗೆಯಲ್ಲಿ ಬಂದು ಮಾಡಿ ಜಾಗ್ರತೆಯಾಗಿ ತೆಗೆದುಕೊಂಡು ಹೋಗಿ ಅಜ್ಜಿಗೆ ಕೊಡು ಎಂದರು. ಆಮೇಲೆ ತಾವೇ ಅವನನ್ನು ಊರಿಗೆ ಹೊರಡುವ ಬಸ್ಸಿಗೆ ಹತ್ತಿಸಿ ಇಪ್ಪತ್ತು ರೂಪಾಯಿ ಅವನ ಕೈಗಿತ್ತರು. ಇದನ್ನು ಅಜ್ಜಿಗೆ ಕೊಟ್ಟು ಬಿಡು ಪ್ರಭು, ಹಾಗೆ ಉಪ್ಪಿನಕಾಯಿ ಭರಣಿಯನ್ನು ಅವಳೇ ಬಿಡಿಸಿ ನೋಡಲಿ. ಪ್ರಭಾಕರ ಅಜ್ಜಿಯ ಊರಿಗೆ ಬಂದಿಳಿದು ಅಪ್ಪ ಕೊಟ್ಟ ಹಣವನ್ನೂ ಭರಣಿಯನ್ನು ಅವಳ ವಶಕ್ಕೊಪ್ಪಿಸಿದ. ಆ ಭರಣಿಯ ಬಾಯಿಯನ್ನು ಗೌರಕ್ಕ ತಾನೇ ಬಿಡಿಸಿದಳು. ಏನಿದೆ ಎಂದು ಕಣ್ಣರಳಿಸಿ ಬಗ್ಗಿ ನೋಡಿದ. ಒಳಗೆ ಒಂದು ಕಾಗದದ ಕಟ್ಟು. ಅದನ್ನು ಬಿಡಿಸಿದರೆ ಎರಡು ಜೊತೆ ಮಗ್ಗದ ಸೀರೆಗಳು. ಗೌರಕ್ಕ ಗದ್ಗದಿತಳಾಗಿ ಪ್ರಭಾಕರನನ್ನು ಎದೆಗವಚಿಕೊಂಡು ಭೋರೆಂದು ಅತ್ತು ಬಿಟ್ಟಳು. ಪ್ರಭು, ನಿನ್ನ ಅಪ್ಪ ದೇವರಂಥ ಮನುಷ್ಯ, ಅವನಿಗೆ ಎಂತಹ ತಾಟಕಿ ಸಿಕ್ಕಿದಳಲ್ಲ. ಹೀಗೆ ಈ ಭರಣಿಯೊಳಗೆ ಸೀರೆಯನ್ನು ಅಡಗಿಸಿ ಕಳುಹಿಸು ಅಂತ ನಾನ್ಯಾವಾಗಲಾದರೂ ಕೇಳಿದ್ದೇನೆಯೇ? ಅಜ್ಜಿಯ ಕಣ್ಣೀರಿನಲ್ಲಿ ಕರಗಿ ಹೋದ ಮೊಮ್ಮಗ. ಅವಸರದಲ್ಲಿ ಅಪ್ಪ ತನ್ನನ್ನು ಯಾಕೆ ಕಳುಹಿಸಿದ್ದು ಎಂದು ತಿಳಿಯಿತು. ಈಗ ತಾಯಿಗೆ ಸೀರೆಯನ್ನು ಧೈರ್ಯದಲ್ಲಿ ಕಳುಹಿಸಲಾರದಷ್ಟು ಹೇಡಿಯಾಗಿದ್ದರು ಅವನ ಅಪ್ಪ. ಊರಿನಿಂದ ಹಿಂದಿರುಗಿದ ಮೇಲೆ ತಂದೆಯನ್ನು ಧೈರ್ಯದಿಂದ ಎದುರಿಸುವುದು ಅವನಿಗಾಗಲಿಲ್ಲ. ರಾತ್ರಿ ಎಷ್ಟೋ ಹೊತ್ತಿನ ನಂತರ ತಂದೆ ಅವನ ಬಳಿ ಬಂದು ಪಿಸುಧ್ವನಿಯಲ್ಲಿ, ಪ್ರಭು, ಅಜ್ಜಿ ಏನು ಹೇಳಿದಳೋ ಎಂದು ಕೇಳಿದರು. ಅವರ ಕಣ್ಣೀರು ಅವನ ಮುಖವನ್ನು ತೋಯಿಸಿತು. ನಾನು ಕಳುಹಿಸಿದ್ದನ್ನು ನಿನ್ನ ಅಮ್ಮನಿಗೆ ಹೇಳಬೇಡ ಪ್ರಭು, ಅಂಗಲಾಚಿದರು ಅವನೆದುರು. ಪ್ರಭಾಕರ ತಾಯಿಯೊಂದಿಗೆ ಈ ವಿಷಯ ಹೇಳಲಿಲ್ಲ. ಆದರೆ ಎಳೆ ವಯಸ್ಸು, ವಿಷಯವನ್ನು ತನ್ನೊಳಗೆ ಇರಿಸಿಕೊಳ್ಳದೆ ಒದ್ದಾಡಿದ. ಒಂದು ದಿನ ಎಲ್ಲವನ್ನೂ ಹೇಳಿಬಿಟ್ಟ ತಂಗಿಗೆ. ಸುಧಾ ಇಂತಹ ವಿಷಯಕ್ಕೆ ಹೆದರುವವಳೇ? ಕೂಡಲೇ ತಾಯಿಯನ್ನು ತರಾಟೆಗೆ ಹಚ್ಚಿದಳು. ಅಜ್ಜಿಗೆ ಒಂದು ಸೀರೆಯನ್ನು ಕಳುಹಿಸಿದಷ್ಟು ನಾವು ಗತಿಗೆಟ್ಟಿದ್ದೇವೆಯೇ? ನಿನಗೆ ಹೆದರಿ ಅಪ್ಪ ಹೇಗೆ ಕಳುಹಿಸಿದ ನೋಡು. ಈ ದಿನ ಮನೆ ಕುರುಕ್ಷೇತ್ರ. ಒಂದಲ್ಲ ಹತ್ತು ಸೀರೆ ಕಳುಹಿಸಿದರೂ ನಾನು ಬೇಡ ಅನ್ನುತ್ತಿದ್ದೇನೆ. ಒಟ್ಟಿನಲ್ಲಿ ನಾನು ಕೆಟ್ಟವಳು. ಭಾಗೀರಥಿ ಹಾರಾಡಿದಳು ಎಲ್ಲರ ಮೇಲೆ. ನಾಲ್ಕು ದಿನ ಮಂಜುನಾಥಯ್ಯನವರೊಡನೆ ಮಾತು ನಿಲ್ಲಿಸಿದಳು. ದೊಡ್ಡವರ ವಿರಸ ಮಕ್ಕಳಿಗೆ ತಮಾಷೆ. ಅಮರ ಅರವಿಂದ ಚಪ್ಪಾಳೆ ತಟ್ಟುತ್ತಾ ಛೂ ಠೂ, ಅಪ್ಪ ಮತ್ತು ಅಮ್ಮನಿಗೆ ಛೂ ಠೂ ಎನ್ನಲಾರಂಭಿಸಿದರು. ಪ್ರಭಾಕರನಿಗೆ ಎದೆಯಲ್ಲಿ ಸಂಕಟ. ಅಪ್ಪನ ಮ್ಲಾನ ಮುಖವನ್ನು ನೋಡಲಾಗಲಿಲ್ಲ.
ಇನ್ನೊಂದು ಬಾರಿ ಗೌರಕ್ಕ ಕಾರವಾರಕ್ಕೆ ಬಂದಾಗ ಮಂಜುನಾಥಯ್ಯ ಹೆಂಡತಿಯ ಕಣ್ಣು ತಪ್ಪಿಸಿ ಅವಳ ಕೈಗೆ ನೂರರ ನೋಟು ಹಾಕಿದ್ದನ್ನು ಕಣ್ಣಾರೆ ನೋಡಿದ ಪ್ರಭಾಕರ ಯಾರಿಗೋ ಹೇಳಲಿಲ್ಲ. ಅಪ್ಪನ ನಿಜವಾದ ನಿಸ್ಸಹಾಯಕತೆಯ ಅರಿವು ಮೂಡಿದಾಗ ಒಮ್ಮೆ ಕೇಳಿದ್ದ, ಅಪ್ಪ, ನೀವ್ಯಾಕೆ ಅಮ್ಮನಿಗೆ ಹೆದರ್ತಾ ಇರ್ತೀರಿ? ಹಣ ಗಳಿಸುವವರು ನೀವು, ಅದನ್ನು ಉಪಯೋಗಿಸುವ ಅಧಿಕಾರ ನಿಮಗಿಲ್ವೇ? ಏನ್ ಮಾಡಲಿ ಪ್ರಭು, ಮನಸ್ಸಿಗೆ ನೆಮ್ಮದಿ ಸಿಗಬೇಕಾದರೆ ಹೀಗೆ ಹೆದರಿಕೊಂಡಿರಬೇಕು. ಇದರಿಂದ ನನಗೂ ಸುಖ, ಸಂಸಾರಕ್ಕೂ ಸುಖ. ಮಂಜುನಾಥಯ್ಯ ತಿಳುವಳಿಕೆ ವಿವೇಚನೆ ಇರುವ ವ್ಯಕ್ತಿ, ಸಮಾಜದಲ್ಲಿ ಬಾಳುವ ಕಲೆ ಅರಿತವರು. ಹೆಂಡತಿಯ ಬಾಯಿಗೆ ಹೆದರುವ ಅವಶ್ಯಕತೆ ಇರದಿದ್ದರೂ ನೆರೆಹೊರೆ ಬಂಧು ಬಾಂಧವರೆದುರು ತಮ್ಮ ಗುಟ್ಟನ್ನು ಹೊರಗೆಡವದೆ ಸಹನೆಯನ್ನು ತಂದು ಅದನ್ನೇ ಮೈಗೂಡಿಸಿಕೊಂಡಿದ್ದರು. ಭಾಗೀರಥಿಗೆ ಹಣದ ಆಸೆ, ಚಿನ್ನದ ವ್ಯಾಮೋಹ ಅದು ಮಾಮೂಲಿ ಹೆಂಗಸರಿಗಿಂತ ಎಷ್ಟೋ ಪಾಲು ಅಧಿಕವಾಗಿತ್ತು. ಎಷ್ಟಿದ್ದರೂ ಬೇಕು, ಇನ್ನೂ ಬೇಕು, ಮತ್ತೂ ಬೇಕು. ಆಭರಣ ಮಾಡಿಸಿ ಇನ್ನೊಬ್ಬರ ಹೃದಯ ಕಠಿಣವಾದರೂ ಅವಳಿಗೆ ಚಿನ್ನದ ಗಟ್ಟಿ ಬೇಕು. ಆಭರಣ ಮಾಡಿಸಿ ಮೆರೆಯಬೇಕು. ಕಾಸಿಗೆ ಕಾಸು ಗಂಟು ಹಾಕುವವಳು. ಕೈ ಎತ್ತಿ ಯಾರಿಗೂ ಒಂದು ಪೈಸೆ ದಾನ ಮಾಡಿದವಳಲ್ಲ. ದಾನ ಎಂಬ ಶಬ್ದ ಅವಳ ಡೈರಿಯಲ್ಲಿ ಇಲ್ಲ. ಭಿಕ್ಷುಕರು ಮನೆ ಬಾಗಿಲಿಗೆ ಬಂದರೆ ಹಳಸಿದ ಅನ್ನ ಕೊಟ್ಟಾಳು, ಮಕ್ಕಳು ಬಿಸಾಡಿದ ಎಂಜಲು ಅನ್ನ ಕೊಟ್ಟಾಳು. ಆದರೆ ಝನಝಣಿಸುವ ಹಣವನ್ನೋ ಅಕ್ಕಿಯನ್ನೋ ಬಟ್ಟೆ ಚೂರನ್ನೋ ಕೊಡುವುದು ಅವಳಿಗೆ ತಿಳಿದಿಲ್ಲ. ಇರುವಾಗ ಕೊಡಬೇಕು ಭಾಗಿ, ಆ ಧರ್ಮ ನಮ್ಮನ್ನು ಸದಾಕಾಲ ಕಾಪಾಡುತ್ತದೆ ಎನ್ನುತ್ತಿದ್ದರು ಮಂಜುನಾಥಯ್ಯ. ಅವರು ಧಾರಾಳಿ, ಮನೆಗೆ ಬಂದವರನ್ನು ಬರಿಗೈಯಲ್ಲಿ ಕಳುಹಿಸಿದವರಲ್ಲ. ಶಾಲಾ ವಿದ್ಯಾರ್ಥಿಗಳು ಇರಲಿ, ಸಾರ್ವಜನಿಕ ಕಾರ್ಯವೇ ಇರಲಿ, ತಮ್ಮ ಕೈಲಾದುದನ್ನು ಕೊಡುವವರು. ಆದರೆ ಹೆಂಡತಿಗೆ ಹೇಳುತ್ತಿರಲಿಲ್ಲ. ರಶೀದಿಗಳನ್ನು ಗುಟ್ಟಾಗಿ ಹರಿದು ಚೆಲ್ಲುತ್ತಿದ್ದರು. ಆದರೂ ಕೆಲವೊಮ್ಮೆ ಭಾಗೀರಥಿಯ ಹದ್ದಿನ ದೃಷ್ಟಿಗೆ ರಸೀದಿಗಳು ಕಾಣಿಸಿದರೆ ಸಾಕು, ಆಮೇಲೆ ಮನೆ ಗಲಾಟೆಗೆ ಒಂದು ನೊಣವೂ ನಿಲ್ಲಲಾರದು. ಶ್ರೀಮಂತರೆಂದರೆ ಅವಳಿಗೆ ಗೌರವ. ಅವರೆದುರು ತನ್ನ ಪ್ರತಿಷ್ಠೆಗೆ ಕುಂದು ಬಾರದೆಂದು ಮೆರೆಯುವಾಗ ಹಣ ಅವಳಿಗೆ ಪ್ರಾಮುಖ್ಯವಲ್ಲ. ಇನ್ನೊಬ್ಬರಿಗೆ ಕೊಡುವ ಲೆಕ್ಕವಾದರೆ ಅವಳಿಗೆ ಪಿತ್ತ ನೆತ್ತಿಗೇರುತ್ತದೆ. ಶ್ರಾವಣ ಮಾಸ ಅವಳ ಅದ್ಧೂರಿಯ ವ್ರತ. ಕೋಸಂಬರಿ, ತೆಂಗಿನಕಾಯಿ, ಎಲೆ ಅಡಿಕೆ, ಕುಂಕುಮ ಇವಿಷ್ಟೇ ಇವಳು ಕೊಡುವ ದಾನ. ಆದರೆ ಅದರ ಎರಡರಷ್ಟು ಇನ್ನೊಬ್ಬರ ಮನೆಗಳಿಂದ ಗಿಟ್ಟಿಸಿಕೊಳ್ಳುವ ಕಲೆ ಅವಳಿಗೊಬ್ಬಳಿಗೆ ಗೊತ್ತು. ಒಮ್ಮೆ ಮಂಜುನಾಥಯ್ಯ ತಮ್ಮ ಮನೆಯಲ್ಲಿ ಓದುತ್ತಿದ್ದ ನವೀನಚಂದ್ರನಿಗೆ ಒಂದು ಜೊತೆ ಪ್ಯಾಂಟು ಶರ್ಟು ಹೊಲಿಸಿದ್ದರು. ಅದು ನೇರವಾಗಿ ಅವನ ಕೈಗೆ ಹೋಗುವ ಬದಲು ಭಾಗೀರಥಿಯ ಕೈ ಸೇರಿತ್ತು. ಬಿಟ್ಟಿ ಕೂಳು ಹಾಕಿದ್ದು ಸಾಲದೆ ಬಟ್ಟೆಯನ್ನು ಕೊಡ್ತಾ ಹೋದರೆ ನಾವು ಉದ್ಧಾರವಾದ ಹಾಗೆ, ಇದು ಅರವಿಂದನಿಗಿರಲಿ ಎಂದಳು ನಯವಾಗಿ. ಮಂಜುನಾಥಯ್ಯ ಹೆಂಡತಿಯ ಮನವೊಲಿಸಿ ಆ ಉಡುಪನ್ನು ನವೀನಚಂದ್ರನಿಗೆ ಕೊಡುವಾಗ ಸಾಕೋ ಬೇಕಾಯಿತು. ಗೌರಕ್ಕ ಸ್ಥಿತಿವಂತಳಾಗಿದ್ದರೆ ಇದೇ ಭಾಗೀರಥಿಯ ದೃಷ್ಟಿ ಬದಲಾಗುತ್ತಿತ್ತು. ಆದರೆ ಗೌರಕ್ಕನದು ಮೊದಲಿನಿಂದಲೂ ಕಷ್ಟದ ಜೀವನ, ಅನಂತರವೂ ಅದೇ ಕಥೆ. ಪ್ರಭಾಕರ ಆಳವಾದ ನಿಟ್ಟುಸಿರು ತೆಗೆದು ತನ್ನ ಬದಿಯಲ್ಲಿ ಮಲಗಿದ್ದ ಹೆಂಡತಿಯನ್ನು ನೋಡಿದ. ಮಗುವಿನಂತಹ ಮನಸ್ಸು, ತಾಯಿಯನ್ನು ನೋಯಿಸುವ ಇಚ್ಛೆ ಅವಳಿಗಿಲ್ಲ. ಆದರೂ ತಾಯಿ ಇವಳನ್ನು ಅರ್ಥ ಮಾಡಿಕೊಂಡಿಲ್ಲ.
ಸಣ್ಣ ವಿಷಯಕ್ಕೆ ರೂಪಾಯಿ ನೋಟುಗಳನ್ನು ಚೆಲ್ಲುವಷ್ಟು ಅಸಮಾಧಾನ. ತಾಯಿಯ ದರ್ಪ ದಬ್ಬಾಳಿಕೆಯ ಮಧ್ಯೆ ಬೆಳೆದ ತನಗೂ ಅವರಂತೆ ಮೂಗಿನ ನೇರಕ್ಕೆ ಸಿಟ್ಟು. ಮದುವೆಯಾದ ಪ್ರಾರಂಭದಲ್ಲಿ ಶ್ರೀದೇವಿಯಲ್ಲಿ ತಾಯಿಯದೇ ಗುಣಗಳಿರುತ್ತವೆ ಎಂದುಕೊಂಡಿದ್ದ. ಅವಳದು ತದ್ವಿರುದ್ಧ. ಕೆಲಸ ಕಾರ್ಯ ಶಿಸ್ತು ಸೇವೆಗಳಲ್ಲಿ ಅವಳದೇ ಕೆಲವು ನಿಯಮಗಳಿವೆ. ಹತ್ತು ವರ್ಷದ ದಾಂಪತ್ಯ ಜೀವನದಲ್ಲಿ ಎಲ್ಲಿಯೂ ವಿರಸ ಬಂದಿಲ್ಲ. ತನ್ನ ಕೋಪವನ್ನು ನೋಡಿಯೂ ಸುಮ್ಮನಿದ್ದು ಆಮೇಲೆ ಸಮಾಧಾನಪಡಿಸುವ ರೀತಿ ಬೇರೆ ತೆರನಾದದ್ದು. ಯೋಚಿಸುತ್ತಾ ಖಿನ್ನನಾದ. ಅಮ್ಮನಿಗೆ ಇವಳೊಡನೆಯೂ ಹೊಂದಿಕೊಳ್ಳಲು ಆಗುವುದಿಲ್ಲವೇ?
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.